ಹಾಂ ಆಕಾಶ, ಯಾವ ಪ್ರಯೋಗ ಮಾಡೋರಿ?
ಏನು ಸರ್? ಸರ್, ನಾನು ರೀ ಈ ಗ್ಲಾಸಿನಿಂದ ಆಯ್ ಮಾಡಿಸ್ತೀನಿ ಸರ್.
ಹಾಯ್ ಹೇಳಿಸ್ತಿ?
ಹ್ಞೂ ಸರ್.
ಗ್ಲಾಸಿಲಿ ಹಾಯ್ ಹೇಳಿಸ್ತಿ?
ಹ್ಞೂ ಸರ್.
ವೆರಿ ಗುಡ್, ಮಾಡಪ್ಪ.
ಮಾಡ್ತೀನಿ ಸರ್.
ನೀ ಹಿಡ್ಕೋ, ಅವ್ನು ಸಹಾಯ ಮಾಡ. ಹಾಂ ಹಾಂ ನಿಂದ್ರಸ. ಹಾಂ, ಕೆಳಗಿಡ ಗ್ಲಾಸ. ಅದಕ್ಕೆ ಗ್ಲೋಸ್ ಅನ ಅದ? ಹ್ಯಾಂಡ್ ಗ್ಲೋಸ್.
ಹ್ಞೂ ಸರ್. ಹ್ಞೂ ಸರ್.
ಹಾಂ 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 ನಿಧಾನ ನಿಧಾನ ನಿಧಾನ. ಕೈ ಬಂತಪ್ಪ, ಗ್ಲಾಸಿಂದ ಕೈ ಬಂತ. ಹಾಂ ಹಾಂ ಏ ಅಡ್ಡಿಲ್ಲ ಅಡ್ಡಿಲ್ಲ. ಹಾಯ್ ಹಾಯ್ ಹೇಳ್ರಿ ನೀವು ಅದಕ್ಕೆ. ಹಾಂ, ವೆರಿ ಗುಡ್. ಓಕೆ, ಇದು ಹೆಂಗೆ ಸಾಧ್ಯ ಆತ? ಏನೇನು ಇದು ಹೆಂಗೆ ಸಾಧ್ಯ ಆತ?
ಸರ್, ಇದರ ಒಳಗೆ ರೀ ಇಂಗಾಲ ಡೈಆಕ್ಸೈಡ್ ಇರ್ತೈತೆ, ಅದಾ ಸರಿ. ಅದರಿಂದ ಅನಿಲ.
ಹಾಂ, ಇದ್ರ ಅಲ್ಲಿ ಫಸ್ಟ್ ಏನು ತೊಗೊಂಡೆ ಅದ್ರಾಗ? ವಿನೇಗರ್ ತೊಗೊಂಡೆ.
ವಿನೇಗರ್ ತಂದು ಸರ್.
ಆ ಇದ್ರೊಳಗೆ ಕೈ ಹ್ಯಾಂಡ್ ಗ್ಲೌಸ್ನಾಗ ಏನು ಹಾಕ್ಕೊಂಡು?
ಯಾ ವಿನೋ ಪೌಡ್ರ್.
ಈನೋ ಪೌಡ್ರ್ ಹಾಕ್ಕೊಂಡೆ. ಅವು ಎರಡೂ ಮಿಕ್ಸ್ ಮಾಡಿದೆ.
ಹ್ಞೂ ರೀ.
ಅವಾಗ ಅಲ್ಲೇ ಒಂದು ಅನಿಲ ಬಿಡುಗಡೆ ಆತ, ಅದು ಇಂಗಾಲ ಡೈಆಕ್ಸೈಡ್. ಹಾಂ.